Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಆಸ್ಟ್ರೇಲಿಯಾದ ಆಟಗಾರರು ಮುಂದಿನ IPL ಆಡಲ್ವಾ? ಹೌದು, ಮುಂದಿನ ವರ್ಷ IPL ಆಸ್ಟ್ರೇಲಿಯಾದ ಪ್ರಮುಖ ಆಟಗಾರರು ಹೊರಬೀಳುವಂತ ಸಾಧ್ಯತೆ ಇದೆ. ಈಗ ಒಂದು ಅನುಮಾನ ಕಾಡ್ತಾ ಇದೆ. ಅದಕ್ಕೆ ಕಾರಣ ಏನು ಅಂತೀರಾ? ಆಸ್ಟ್ರೇಲಿಯಾ ಕ್ರಿಕೆಟ್ ಸಂಸ್ಥೆ ಹೊರಗುತ್ತಿಗೆ ಒಪ್ಪಂದವನ್ನು ಮಾಡಿಕೊಂಡು ಈ ಹೆಸರಿನಲ್ಲಿ ತಮ್ಮ ದೇಶದ ಪ್ರಮುಖ ಆಟಗಾರರಾದಂಥ Steve Smith, David Warner, Mitchell Starc, Josh Hazlewood ಮತ್ತು ಪ್ಯಾಟ್ ಕಮಿನ್ಸ್ ಅವರನ್ನ IPL ಆಡುವಂತೆ ತಡೆಯಲು ಲೆಕ್ಕಾಚಾರವನ್ನ ನಡೆಸ್ತಾ ಇದೆಯಂತೆ. ಪ್ರಸ್ತುತ ಆಸ್ಟ್ರೇಲಿಯಾದ ಆಟಗಾರರಿಗೆ ಒಂದು ವರ್ಷದ ಒಪ್ಪಂದವನ್ನ ನೀಡಲಾಗುತ್ತೆ. ಇದರ ಬದಲಿಗೆ ಮೇಲೆ ಹೇಳಿದ ಪ್ರಮುಖ ಆಟಗಾರರಿಗೆ ಬಹು ವರ್ಷದ ಗುತ್ತಿಗೆಗೆ ಸಹಿ ಹಾಕಿಸಿಕೊಂಡು ಏಪ್ರಿಲ್ ಮೇ ತಿಂಗಳಿನಲ್ಲಿ ರೆಸ್ಟ್ ನೀಡುವಂತ ಯೋಜನೆಗೆ ಕ್ರಿಕೆಟ್ ಆಸ್ಟ್ರೇಲಿಯಾ ಚಿಂತನೆಯನ್ನ ನಡೆಸ್ತಾ ಇದೆಯಂತೆ. ಅದರಂತೆ ಆದ್ರೆ IPL ಆಡುವ ಸಮಯದಲ್ಲಿ ಆಟಗಾರರು ಕಡ್ಡಾಯವಾಗಿ ವಿಶ್ರಾಂತಿಯನ್ನ ತೆಗೆದುಕೊಳ್ಬೇಕಂತೆ. ಹಾಗೊಂದು ವೇಳೆ ಆದರೆ ಆಸ್ಟ್ರೇಲಿಯಾದ ಪ್ರಮುಖ ಆಟಗಾರರು IPL ನಲ್ಲಿ ಸಿಗುವುದು ದುಪ್ಪಟ್ಟು ಸಂಭಾವನೆಯನ್ನ ಕಳೆದುಕೊಂಡು ಆಸ್ಟ್ರೇಲಿಯಾ ಕ್ರಿಕೆಟ್ ಸಂಸ್ಥೆ ನೀಡುವಂತಹ ವಾರ್ಷಿಕ ಸಂಭಾವನೆಯಲ್ಲೇ ತೃಪ್ತಿ ಪಡಬೇಕಾಗತ್ತೆ. ಆದ್ರೆ ಈ ಎಲ್ಲಾ ಆಟಗಾರರು IPL ನಲ್ಲಿ ತಮ್ಮ ತಮ್ಮ ತಂಡದ ಒಂದು ಆಧಾರ ಸ್ತಂಭಗಳಾಗಿದ್ದು ಫ್ರಾಂಚೈಸಿಗಳಿಗೊಂದು ರೀತಿ ನಷ್ಟ ಆಗುತ್ತೆ ಅಂತ ಹೇಳ್ಬೋದು. ಆದರೆ ಇದೆಲ್ಲ ಆಟಗಾರರಿಗೆ ವಿಶ್ರಾಂತಿಯನ್ನ ಒದಗಿಸುವ ಒಂದು ಉದ್ದೇಶದಿಂದಷ್ಟೇ ಎಂದು ಕ್ರಿಕೆಟ್ ಆಸ್ಟ್ರೇಲಿಯಾ ಸ್ಪಷ್ಟವನ್ನ ಪಡಿಸ್ತಾ ಇದೆ. ನಿಮಗೆ ಅನ್ಸುತ್ತೆ ಒಂದು ಕ್ರಿಕೆಟ್ ಆಸ್ಟ್ರೇಲಿಯಾದ ಒಂದು ಸಂಸ್ಥೆ ಈ ರೀತಿಯ ಅಂತ ಒಂದು ನಿರ್ಧಾರಕ್ಕೆ ಬಂದಿರುವಂತದ್ದು ಏನಾದರೂ ಭಾರತದ ಒಂದು ಕ್ರಿಕೆಟ್ ಸಂಸ್ಥೆಯ ಮೇಲೆ ದ್ವೇಷವನ್ನ ಸಾಧಿಸ್ತಾ ಇದೆಯಾ? ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.